ಎಲ್ಲರಿಗೂ ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಏಳನೇ ತರಗತಿ ಸಮಾಜ ವಿಜ್ಞಾನ ಭಾಗ ಒಂದದ ಒಂದರಲ್ಲಿರುವ ಅಧ್ಯಾಯ ಹನ್ನೊಂದು ರಾಜ್ಯ ಸರ್ಕಾರ ಎಂಬ ಅಧ್ಯಯನದ ಪ್ರಶ್ನೋತ್ತರಗಳನ್ನು ನೋಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೋರಿ. ಈಗ ಅಭ್ಯಾಸಗಳನ್ನು ನೋಡೋಣ. ಮೊದಲನೇದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಶಿಕ್ಷಕರ ಪ್ರತಿನಿಧಿಗಳು ಯಾವ ಸದನದ ಸದಸ್ಯರಾಗಿರ್ತಾರಂದ್ರೆ ವಿಧಾನ ಪರಿಷತ್ತು. ಸುವರ್ಣಸೌಧ ಯಾವ ನಗರದಲ್ಲಿ ಐತಿ ಅಂದ್ರೆ ಬೆಳಗಾವದಾಗೈತಿ. ವಿಧಾನಸಭೆ ಕಲಾಪಗಳು ಯಾರ ನೇತೃತ್ವದಲ್ಲಿ ನಡೀತಾವಂದ್ರೆ ಸ್ಪೀಕರ್ ಅವರ ನೇತೃತ್ವದಾಗ ನಡೀತಾವು. ರಾಜ್ಯಪಾಲರನ್ನು ಯಾರು ನೇಮಕ ಮಾಡ್ತಾರಂದ್ರೆ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಕರ್ನಾಟಕ ವಿಧಾನಸಭಾ ಸದಸ್ಯರ ಸಂಖ್ಯೆ ಎಷ್ಟೈತೆ ಅಂದ್ರೆ ಎರಡುನೂರ ಇಪ್ಪತ್ನಾಲ್ಕು. ಪ್ರಶ್ನೆ ಸಂಖ್ಯೆ ಎರಡು, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಅದರಲ್ಲಿ ಒಂದನೇ ಕ್ವಶನ್, ದ್ವಿಸದನ ಪದ್ಧತಿ ಎಂದರೇನು? ಶಾಸಕಾಂಗವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಎಂಬ ಎರಡು ಸದನಗಳನ್ನು ಒಳಗೊಂಡಿರುತ್ತಾರೆ ಒಳಗೊಂಡಿರುತ್ತದೆ. ಇದನ್ನು ನಾವೇನಂತೀವಿ? ದ್ವಿಸದನ ಅಂತೀವಿ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು. ಎರಡನೇ ಕ್ವಶನ್, ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು? ನಮ್ಮ ವಿಧಾನಸಭಾ ಕ್ಷೇತ್ರದ ಹೆಸರು ಏನಂದ್ರೆ ಕಾಗವಾಡ. ಆ ಕ್ಷೇತ್ರದ ಶಾಸಕರು ರಾಜು ಕಾಗೆ. ಮೂರನೇದು, ರಾಜ್ಯಪಾಲರು ಯಾವುದಾದರೂ ಮೂರು ಅಧಿಕಾರಗಳನ್ನು ಹೇಳಿ. ರಾಜ್ಯಪಾಲರ ಮೂರು ಅಧಿಕಾರಗಳು: ಮುಖ್ಯಮಂತ್ರಿ ಮತ್ತು ಇತರ ನೇಮ ಮಂತ್ರಿಗಳ ನೇಮಕ ಮಾಡ್ತಾರೆ. ಶಾಸನಸಭೆಯಲ್ಲಿ ಅಂಗೀಕರಿಸಿದ ವಿಧೇಯಕ ಜಾರಿಗೆ ಬರಬೇಕಾದರೆ ರಾಜ್ಯಪಾಲರು ಒಪ್ಪಿಗೆ ಬೇಕು. ಸಾಂವಿಧಾನಿಕ ಅಸ್ಥಿರತೆಯಲ್ಲಿ ರಾಜ್ಯ ಸರ್ಕಾರದ ವಜಾ. ನಾಲ್ಕನೇ ಕ್ವಶನ್ನು, ಮುಖ್ಯಮಂತ್ರಿಯವರ ಮುಖ್ಯ ಅಧಿಕಾರ ಮತ್ತು ಕರ್ತವ್ಯಗಳು ಯಾವುವು? ಮುಖ್ಯಮಂತ್ರಿಗಳ ಮುಖ್ಯ ಅಧಿಕಾರ ಮತ್ತು ಕರ್ತವ್ಯಗಳು: ಮುಖ್ಯಮಂತ್ರಿಯವರ ಸಲಹೆ ಮೇರೆಗೆ ರಾಜ್ಯಪಾಲರು ಮಂತ್ರಿಗಳನ್ನು ನೇಮಕ ಮಾಡುತ್ತಾರೆ. ಶಾಸಕರಿಗೆ ಖಾತೆ ಹಂಚಿಕೆ ಮತ್ತು ಖಾತೆ ಬದಲಾವಣೆ ಮಾಡುವ ಅಧಿಕಾರ ಇರ್ತೈತಿ. ಮಂತ್ರಿಗಳು ಪದಚ್ಯುತಿ ಅಧಿಕಾರನು ಮುಖ್ಯಮಂತ್ರಿಗಳೇ ಹೊಂದಿರ್ತಾರೆ. ಕೇಂದ್ರ ಮತ್ತು ಇತರ ರಾಜ್ಯಗಳೊಂದಿಗೆ ಉತ್ತಮ ಸಂಬಂಧ ಹೊಂದುವುದು ಮುಖ್ಯಮಂತ್ರಿಗಳವರ ಕರ್ತವ್ಯವಾಗಿರ್ತದೆ. ಪ್ರಶ್ನೆ ನಂಬರ್ ಐದ, ವಿಧಾನಸಭಾ ಸದಸ್ಯರ ಕರ್ತವ್ಯಗಳನ್ನು ಹೇಳಿ. ವಿಧಾನಸಭಾ ಸದಸ್ಯರ ಕರ್ತವ್ಯಗಳು: ಮೊದಲನೇದ, ಕ್ಷೇತ್ರ ಪ್ರವಾಸ ಮತ್ತು ಅಭಿವೃದ್ಧಿ, ಜನರ ಸಮಸ್ಯೆಗಳನ್ನು ಬಗೆಹರಿಸುವುದು, ಜನ ಕಲ್ಯಾಣ ಯೋಜನೆಯಲ್ಲಿ ಅನುಷ್ಠಾನಗೊಳಿಸುವಲ್ಲಿ ಕಾಳಜಿ ವಹಿಸುವುದು. Please like, share and subscribe this channel. Thank you for watching this video.